ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ಮಳೆಗಾಲ ಆಯಿತು, ಬಹಳಷ್ಟು ಸೊರಗಿದ್ದ ಸಸಿಗಳು ನಳನಳಿಸ್ತಾ ಇದ್ದಾವೆ. ನನ್ನ ಪುಟ್ಟ ಗಾರ್ಡನ್ನಲ್ಲೇ ಹೊಸದಾಗಿ ಮಾಡಿರುವಂಥ ಸುಮಾರು ಸಸಿಗಳಿದೆ ನೋಡಿ. ಇಲ್ಲೊಂದು ಬಿಲ್ಪತ್ರೆ ಸಸಿ ಮಾಡಿದ್ದೆ, ಹಾಗೆ ಒಳ್ಳೆ ಜಾತಿಯ ಒಂದು ಮಾವು ಎಲ್ಲ ಮಾಡಿಟ್ಕೊಂಡು ಆಮೇಲೆ ಬೇಕಾದ ಜಾಗದಲ್ಲಿ ಹಾಕತ್ತಲ್ವ. ನೋಡಿ, ಇದು ಮಾವು. ಇದು ಭಾರಿ ಒಳ್ಳೆ ಜಾತಿ ಮಾವಿದು. ಹಾಗೆ ಒಂದು ಬಟರ್ ಫ್ರೂಟ್ ಕೂಡ ಮಾಡಿದೆ ನೋಡಿ. ಬಟರ್ ಫ್ರೂಟ್ ಸಸಿ ಕೂಡ ತುಂಬ ಚೆನ್ನಾಗಾಗಿದೆ. ಇಷ್ಟಿಷ್ಟು ಅಗಲ ಎಲೆ ಇದೆ ನೋಡಿ. ತುಂಬ ಆರೋಗ್ಯಕರವಾಗಿ ಈ ಸಸಿ ಆಗಿದೆ. ನಿಮಗೆ ಗಿಡ ತೋರಿಸ್ಬೇಕಾದ್ರೆ ಬೇರೆ ಬೇರೆ ಸಸಿಗಳು ನನ್ನನ್ನು ಯಾಕೆ ತೋರಿಸಲ್ಲ ಅಂತ ಅಡ್ಡಡ್ಡ ಬರ್ತವೆ. ಹಾಗೆ ಅದು ನೋಡಿ, ಮಾವಂತೂ ತುಂಬ ರತ್ನಗಿರಿ, ಅದು ಆಲ್ಫೋನ್ಸ ಅಂತಾರಲ್ಲ ಅದ್ರದ್ದು ನಾನು ಹಾಕಿದ್ದು ಈ ವರ್ಷ ಆರಂಭದಲ್ಲಿ ಹಾಕಿದ್ದು. ಹಾಗೆ ಹಾಕ್ತಾನೆ ನಾನು ಚೆನ್ನ ಚೆನ್ನಾಗಿ ಯಾವುದ್ಯಾವುದು.